ದೇವರು ಎಲ್ಲರಿಗೂ ಒಂದೊಂದು ರೀತಿಯ ಪ್ರತಿಭೆಯನ್ನು ನೀಡುತ್ತಾರೆ. ಅವುಗಳನ್ನು ನಾವು ಬಚ್ಚಿಡಬಾರದು. ಬದಲಾಗಿ ಅದನ್ನು ದೇವರ ಸೇವೆಗೆ ಬಳಸಬೇಕು ಮತ್ತು ಅದರಿಂದ ಧರ್ಮ ಪ್ರಸಾರ ಮಾಡಬೇಕು. ಈ ರೀತಿ ಹಲವಾರು ಸಂತರು ಮಾಡಿ ತೋರಿಸಿದ್ದಾರೆ. ಉದಾಹರಣೆಗೆ ಹೇಳಬೇಕೆಂದರೆ, ತಮ್ಮ ಅದ್ಭುತ ಜ್ಞಾನವನ್ನು ಪವಿತ್ರ ಸಭೆಯ ಏಳಿಗೆಗಾಗಿ ಬಳಸಿದ ಸಂತ ಅಕ್ವಿನಾಸ್, ಸಂತ ಅಗಸ್ಟೈನ್ ಅಂತವರ ಸಾಲಿನಲ್ಲಿ ಬರುವ ಇನ್ನೊಂದು ಹೆಸರು ಸಂತ ಜೋನ್ ಓವನ್. ಹಾಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಲಿಟಲ್ ಜಾನ್ ಎಂದು ಕರೆಯಲ್ಪಡುವ ಇವರ ನಿಜವಾದ ಹೆಸರು ನಿಕೋಲಸ್. ಜಾನ್ ಎನ್ನುವುದು ತಮ್ಮ ಪರಿಚಯ ಮರೆಮಾಚಲು ಇವರೇ ಇಟ್ಟುಕೊಂಡ ಹೆಸರಾಗಿತ್ತು. ಸ್ವಲ್ಪ ಕುಳ್ಳಗೆ ಇದ್ದ ಕಾರಣದಿಂದ ಅವರನ್ನು ಲಿಟಲ್ ಜಾನ್ ಎಂದು ಕರೆಯಲಾಗುತ್ತಿತ್ತು. ವೃತ್ತಿಯಿಂದ ಬಡಗಿ. ಅವರು ತಮ್ಮ ಜ್ಞಾನವನ್ನು ಪವಿತ್ರ ಸಭೆಯ ಏಳಿಗೆಗಾಗಿ ಬಳಸಿದವರು. ಅವರು ಹುಟ್ಟಿದ್ದು ಹದಿನೈದುನೂರ ಅರವತ್ತೆರಡರಲ್ಲಿ ಇಂಗ್ಲೆಂಡ್ ದೇಶದ ಆಕ್ಸ್ಫರ್ಡ್ ನಗರದಲ್ಲಿ. ಅವರದ್ದು catholic ಕ್ರೈಸ್ತ ಕುಟುಂಬ. ಆ ಹೊತ್ತಿಗೆ ಇಂಗ್ಲೆಂಡ್ನಲ್ಲಿ ಆಂಗ್ಲಿಕನ್ ಚರ್ಚ್ನ ಪ್ರಭಾವ ಅಪಾರ ಪ್ರಮಾಣದಲ್ಲಿ ಹಬ್ಬಿತ್ತು. ಅದರ ಪರಿಣಾಮವಾಗಿ catholic ಧರ್ಮಸಭೆ ಬಹಳ ದೌರ್ಜನ್ಯವನ್ನು ಅನುಭವಿಸಬೇಕಾಗಿ ಬಂತು. ಜನ ಕದ್ದು ಮುಚ್ಚಿ ತಮ್ಮ ವಿಶ್ವಾಸವನ್ನು ಮುಂದಿನ ತಲೆಮಾರುಗಳಿಗೆ ವರ್ಗಾಯಿಸುವ ಕೆಲಸ ಮಾಡುತ್ತಿದ್ದರೆ, ಸೈನಿಕರು ಮಾತ್ರ catholic ವಿಶ್ವಾಸಿಗಳನ್ನು ಹುಡುಕಿ ಹುಡುಕಿ ಹಿಂಸಿಸಿ ಕೊಲ್ಲುತ್ತಿದ್ದರು. ಇಂತಹ ಭಯಾನಕ ಪರಿಸ್ಥಿತಿಯ ನಡುವೆ ಹುಟ್ಟಿ ಬೆಳೆದ ನಿಕೋಲಸ್ ತನ್ನ ತಂದೆ ವಾಲ್ಟರ್ ಅವರ ಮೂಲಕ ಬಡಗಿ ವೃತ್ತಿಯನ್ನು ಕಲಿತರು. ಅವರ ಇಬ್ಬರು ಸಹೋದರರು catholic ಪವಿತ್ರ ಸಭೆಯ ಯಾಜಕರಾಗಿ ಸೇವೆ ನೀಡುತ್ತಿದ್ದರು. ಇನ್ನೊಬ್ಬ ಸಹೋದರ catholic ವಿಶ್ವಾಸವನ್ನು ಹರಡುವ ನಿಟ್ಟಿನಲ್ಲಿ ರಹಸ್ಯವಾಗಿ ಧಾರ್ಮಿಕ ಪುಸ್ತಕಗಳನ್ನು ಮುದ್ರಣ ಮಾಡುವ ಕಾರ್ಯ ಮಾಡುತ್ತಿದ್ದರು. ಇದರಿಂದ ನಿಕೋಲಸ್ ಸಹ ತಮ್ಮ ಬಡಗಿ ವೃತ್ತಿಯ ಜ್ಞಾನವನ್ನು ಯಾಜಕರ ಮತ್ತು ಸಾಮಾನ್ಯ ವಿಶ್ವಾಸಿಗಳ ಜೀವ ರಕ್ಷಣೆಗೆ ಬಳಸಲು ಮುಂದಾದರು. ಅದಕ್ಕಾಗಿ ಅವರು ಹದಿನೈದುನೂರ ಎಂಬತ್ತೆಂಟರ ಹೊತ್ತಿಗೆ ಇಂಗ್ಲೆಂಡ್ ಭಾಗದ ಯೇಸು ಸಭೆಯ ಮುಖ್ಯಸ್ಥರ ಸಲಹೆಯಂತೆ catholic ದೇವಾಲಯಗಳ ಮತ್ತು ಯಾಜಕರ ನಿವಾಸಗಳಲ್ಲಿ ರಹಸ್ಯ ಅಡಗುತಾಣಗಳನ್ನು ಮತ್ತು ಸುರಂಗಗಳನ್ನು ನಿರ್ಮಾಣ ಮಾಡಲು ಆರಂಭ ಮಾಡಿದರು. ಇದರಿಂದ ಯಾಜಕರು ಶತ್ರುಗಳ ಕೈಗೆ ಸಿಗದಂತೆ ತಪ್ಪಿಸಿಕೊಳ್ಳಲು ಅನುಕೂಲವಾಯಿತು. ಹಗಲು ಹೊತ್ತಿನಲ್ಲಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದ ಅವರು ರಾತ್ರಿ ಆಗುತ್ತಿದ್ದಂತೆ ರಹಸ್ಯವಾಗಿ ಆ ಕಟ್ಟಡಗಳ ಕೆಳಗೆ ಸುರಂಗ ಮತ್ತು ಬಲಿಪೂಜೆ ಮಾಡಲು ಅಗತ್ಯವಾದ ರಹಸ್ಯ ಕೊಠಡಿಗಳನ್ನು ನಿರ್ಮಿಸುತ್ತಿದ್ದರು. ಇದರಿಂದ ಅವರ ಬಗ್ಗೆ ಯಾರಿಗೂ ಅನುಮಾನ ಬರಲು ಅವಕಾಶವೇ ಇರಲಿಲ್ಲ. ಹೀಗೆ ಮುಂದಿನ ಹದಿನೆಂಟು ವರ್ಷಗಳ ಕಾಲ, ಅಂದರೆ ತಮ್ಮ ಸಾವಿನ ತನಕ ನೂರಾರು ಕಟ್ಟಡಗಳ ಕೆಳಗೆ ಇವರು ರಹಸ್ಯ ದಾರಿಯನ್ನು ನಿರ್ಮಿಸಿ ಹಲವಾರು ಯಾಜಕರನ್ನು ಸಾವಿನ ದವಡೆಯಿಂದ ಪಾರು ಮಾಡುವಲ್ಲಿ ಸಹಾಯ ಮಾಡಿದರು. ಆದರೆ ಈ ರೀತಿ ಸುರಂಗಗಳ ನಿರ್ಮಾಣ ಕಾರ್ಯ ಆಗುತ್ತಿರುವುದನ್ನು ಅಧಿಕಾರಿಗಳು ಪತ್ತೆ ಹಚ್ಚಿದರು. ಆದರೆ ಅದು ಯಾರ ಕೆಲಸ ಎನ್ನುವುದು ಮಾತ್ರ ಪತ್ತೆ ಮಾಡಲಾಗದೆ ಅಧಿಕಾರಿಗಳು ಸೋತು ಹೋದರು. ಈ ನಡುವೆ ಅವರಿಗೆ ದೈವಕರೆಯ ಅನುಭವವಾಯಿತು. ಹೀಗಾಗಿ ಅವರು ಯೇಸು ಸಭೆಯನ್ನು ಕೂಡಿಕೊಂಡು ಧಾರ್ಮಿಕ ಸಹೋದರನಾಗಿ ಸೇವೆ ಮಾಡತೊಡಗಿದರು. ಈ ವೇಳೆ ಯಾಜಕರಾಗಿದ್ದ ಜೆರಾಲ್ಡ್ ಅವರೊಂದಿಗಿನ ಒಡನಾಟದ ಕಾರಣಕ್ಕೆ ಅವರನ್ನು ಹದಿನೈದುನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಬಂಧಿಸಿ ಲಂಡನ್ ನಗರದಲ್ಲಿ ಸೆರೆಯಲ್ಲಿಡಲಾಯಿತು. ಆದರೆ ಅವರ ಬಗ್ಗೆ ಹೆಚ್ಚೇನೂ ತಿಳಿಯದೆ ಹೋದ ಕಾರಣದಿಂದ ಅವರನ್ನು ಬಿಡುಗಡೆ ಮಾಡಲಾಯಿತು. ಬಿಡುಗಡೆ ಆದ ಕೂಡಲೇ ಮತ್ತೆ ತಮ್ಮ ಕಾರ್ಯಗಳನ್ನು ಮುಂದುವರೆಸಿ ರಹಸ್ಯ ಸುರಂಗಗಳನ್ನು ನಿರ್ಮಾಣ ಮಾಡಿದರು. ಆದರೆ ಒಂದಿಷ್ಟು ಸಮಯದಲ್ಲಿ, ಅಂದರೆ ಹದಿನಾರುನೂರ ಐದರಲ್ಲಿ ಅವರನ್ನು ಪುನಃ ಬಂಧನ ಮಾಡಲು ಸೈನಿಕರು ಬಂದರು. ಈ ವೇಳೆ ಅವರು ಸೈನಿಕರ ಕೈಗೆ ಸಿಗದಂತೆ ತಪ್ಪಿಸಿಕೊಳ್ಳಲು ಮುಂದಾದರು. ಅದಕ್ಕಾಗಿ ಅವರು ತಾವೇ ನಿರ್ಮಿಸಿದ ಅಡಗುತಾಣಗಳಲ್ಲಿ ಮೂರು ಯೇಸು ಸಭೆಯ ಯಾಜಕರ ಜೊತೆ ಆಶ್ರಯ ಪಡೆದರು. ಆದರೆ ಸೈನಿಕರು ಆ ಇಡೀ ಕಟ್ಟಡವನ್ನು ಮುತ್ತಿಗೆ ಹಾಕಿದ್ದರು. ಪರಿಣಾಮವಾಗಿ ಅದರಿಂದ ತಪ್ಪಿಸಿಕೊಳ್ಳಲು ಅವರಿಗೆ ಅವಕಾಶವೇ ಸಿಗಲಿಲ್ಲ. ಹೀಗೆ ಸತತ ನಾಲ್ಕು ದಿನಗಳ ಕಾಲ ಆಹಾರ, ನೀರು ಇದ್ಯಾವುದೂ ಸಿಗದೆ ಹೋದ ಕಾರಣ ಅವರು ಬಸವಳಿದರು. ಇದರಿಂದ ಬೇರೆ ದಾರಿ ಕಾಣದೆ ಅವರು ಸೈನಿಕರಿಗೆ ಶರಣಾದರು.
ಹೀಗೆ ಶರಣಾದ ಅವರನ್ನು ಲಂಡನ್ ನಗರದಲ್ಲಿ ಸೆರೆಮನೆಗೆ ಹಾಕಲಾಯಿತು. ಈ ವೇಳೆ ಅವರನ್ನು ನಾನಾ ರೀತಿಯ ಭಯಾನಕ ಚಿತ್ರಹಿಂಸೆಗೆ ಒಳಪಡಿಸಲಾಯಿತು ಮತ್ತು ಯಾಜಕರ ಅಡಗುತಾಣಗಳ ಮಾಹಿತಿ ನೀಡುವಂತೆ ಕೇಳಲಾಯಿತು. ಆದರೂ ನಿಕೋಲಸ್ ಆ ಮಾಹಿತಿಯನ್ನು ಬಿಟ್ಟುಕೊಡಲಿಲ್ಲ. ಅವರು ಅನುಭವಿಸಿದ ಹಿಂಸೆ ಹೇಗಿತ್ತು ಅಂದರೆ ಅವರ ಹೊಟ್ಟೆ ಒಡೆದು ಕರುಳುಗಳು ಆಚೆಗೆ ಬಂದವು. ಈ ಪರಿಸ್ಥಿತಿಯಲ್ಲಿ ಗಂಟೆಗಟ್ಟಲೆ ನರಳಿದರೂ ನಿಕೋಲಸ್ ಯಾಜಕರ ಬಗ್ಗೆ ಮಾಹಿತಿ ಬಿಟ್ಟುಕೊಡಲಿಲ್ಲ. ಹೀಗೆ ಇತರ ಯಾಜಕರ ಜೀವ ಕಾಪಾಡಲು ನಿಕೋಲಸ್ ತಮ್ಮ ಜೀವನವನ್ನೇ ಬಲಿಯಾಗಿ ನೀಡಿದರು. ಅವರು ಮರಣ ಹೊಂದಿದ್ದು ಹದಿನಾರುನೂರ ಆರರ ಮಾರ್ಚ್ ಎರಡರಂದು. ಇಷ್ಟಾದರೂ ಅವರು ಆತ್ಮಹತ್ಯೆ ಮಾಡಿಕೊಂಡು ಸತ್ತರು ಎನ್ನುವ ಸುಳ್ಳು ಸುದ್ದಿ ಹಬ್ಬಿಸಲಾಯಿತು. ಈ ರೀತಿ ಧರ್ಮಸಭೆಗಾಗಿ ಜೀವ ಕೊಟ್ಟ ಅವರನ್ನು ಹತ್ತೊಂಬತ್ತು ನೂರ ಎಪ್ಪತ್ತರ ಅಕ್ಟೋಬರ್ ಇಪ್ಪತ್ತೈದರಂದು ಸಂತರೆಂದು ಸಾರಲಾಯಿತು. ಅವರ ಮಹೋತ್ಸವವನ್ನು ಪವಿತ್ರ ಸಭೆಯು ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆ ಮಾಡುತ್ತದೆ. ದೇವರು ಕರುಣಿಸಿದ ಜ್ಞಾನವನ್ನು ದೇವರ ಸೇವೆಗೆ ಬಳಸಲು ಬೇಕಾದ ಮನಸ್ಸು ನಮಗೆ ನೀಡಲೆಂದು ಸಂತ ನಿಕೋಲಸ್ ಓವನ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.